ಸ್ಯಾಂಡಲ್ವುಡ್ ನಲ್ಲಿ ಸಖತ್ ಸಿನಿಮಾಗಳು ಈಗಾಗಲೇ ಬರ್ತಾ ಇದ್ದಾವೆ. ಅದರಲ್ಲೂ ನಿನ್ನೆ ತೆರೆಕಂಡಂತಹ ರಾನಿ ಸಿನಿಮಾ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ರಾನಿ ಸಿನಿಮಾದ ನಾಯಕ ಹಾಗೂ ಡೈರೆಕ್ಟರ್ ಮತ್ತು ಹೀರೋಯಿನ್ ಎಲ್ಲರೂ ಕೂಡ ಇಂದು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಚಿತ್ರದ ಕುರಿತಂತೆ, ಚಿತ್ರದ ಶೂಟಿಂಗ್ ನ ಕುರಿತಂತೆ ಸಾಕಷ್ಟು ವಿಚಾರಗಳನ್ನ ಇಂದು ನಮ್ಮೊಟ್ಟಿಗೆ ಹಂಚ್ಕೊಳ್ತಾ ಹೋಗ್ತಾರೆ. ಅವರು ಈಗ ಮೂವಿ ರಿಲೀಸ್ ಆಗಿರೋದ್ರ ಬಗ್ಗೆ ಕೂಡ ಮಾತನಾಡ್ತಾ ಹೋಗ್ತಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಸ್ವಾಗತ.
ನಮಸ್ತೆ.
ಮ್ಯಾಮ್.
ನಮಸ್ತೆ.
ಸರ್, ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ಮಾಡಿದ್ರಿ, ಇದೀಗ ಬೆಳ್ಳಿತೆರೆಗೆ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ ಸರ್?
ಆಬ್ವಿಯಸ್ಲಿ ತುಂಬ ಖುಷಿ ಆಗುತ್ತೆ. ರೀಚ್ ಆಗೋ ಆ, ಇನ್ನೂ ಒಂದು ವೈಡರ್ ರೇಂಜಲ್ಲಿ ಜನಕ್ಕೆ ರೀಚ್ ಆಗ್ಬೋದು ಆ್ಯಂಡ್ ಇನ್ನೊಂದು ಹೊಸ ಪಾತ್ರಗಳೆಲ್ಲ ಮಾಡ್ಬೋದು. ಸೊ ಆಬ್ವಿಯಸ್ಲಿ ಒಂದು ದೊಡ್ಡ ಆಪರ್ಚುನಿಟಿ ಅಂತ ಅನಿಸುತ್ತೆ.
ಸರ್, ರಾನಿ ಸಿನಿಮಾ ಈಗಾಗಲೇ ತೆರೆ ಕಂಡು ಭರ್ಜರಿ ಪ್ರದರ್ಶನ ಕಾಣ್ತಿದೆ, ಎಷ್ಟು ಖುಷಿ ಇದೆ ಸರ್?
ಆಬ್ವಿಯಸ್ಲಿ ನಾವು ಒಂದು ಎರಡು ಮೂರು ವರ್ಷ ಒಂದು ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತೀವಿ. ಸೊ ನಮಗೂ ಒಂದಷ್ಟು ಹೋಪ್ಸ್ ಅಂತ ಇರುತ್ತೆ, ನಮಗೂ ಒಂದಷ್ಟು ಇದರಿಂದ ಬದಲಾವಣೆ ಆಗುತ್ತೆ ಜೀವನದಲ್ಲಿ ಅಂತ ಇರುತ್ತೆ. And end of the day ಯಾವುದೇ ಕೆಲಸ ಆಗಲಿ, ರಿಸಲ್ಟ್ ಬಂದಾಗ ಅದು ಪಾಸಿಟಿವ್ ಇದ್ದಾಗ ಖುಷಿ ಆಗೇ ಆಗುತ್ತೆ, ವರ್ತ್ ಆ ಎಫರ್ಟ್ಗೆ ಅಂತ ಅನಿಸುತ್ತೆ.
ಚಿತ್ರದಲ್ಲಿ ನೀವು ನಾಯಕಿಯಾಗಿ ಕಾಣಿಸ್ಕೊಂಡಿದ್ದೀರಾ. ಚಿತ್ರ ಈಗ ಪ್ರದರ್ಶನ ಕಾಣ್ತಾ ಇದೆ, ಉತ್ತಮ ಪ್ರದರ್ಶನ ಕಂಡು ಬರ್ತಾ ಇದೆ, ಎಷ್ಟು ಖುಷಿ ಇದೆ ಮ್ಯಾಮ್ ನಿಮ್ಗೆ?
ತುಂಬ ಖುಷಿ ಆಗ್ತಿದೆ, because Kiran sir ಹೇಳ್ದಂಗೆ ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡಿರ್ತೀವಿ ಆ್ಯಂಡ್ ಅದಕ್ಕೆ ನಮಗೆ ಫ್ರೂಟ್ಫುಲ್ಲಾಗಿ ರಿಸಲ್ಟ್ ಸಿಕ್ಕಿದಾಗ ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ಜನ ಇಷ್ಟು ಇಷ್ಟಪಡ್ತಿದ್ದಾರೆ ಆ್ಯಂಡ್ ಜನ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅನ್ನೋದು ಇನ್ನೂ ಒಂದು ಹೆಚ್ಚು ಖುಷಿ ಇದೆ. ಸೊ ನಾವು ಸ್ಯಾಟರ್ಡೇ ಸಂಡೇ ಎಲ್ಲ ನೋಡ್ತಿದ್ದೀವಿ, ತುಂಬ ಕ್ರೌಡ್ ಫಿಲ್ ಆಗ್ತಿದೆ. ಸೊ ಹೀಗೆ ನಮ್ಮ ಸಿನಿಮಾ ಪಿಕಪ್ ಆಗಲಿ ಅಂತ ನಾನು.
ಎಸ್ ಸರ್, ಕಿರುತೆರೆಯಲ್ಲಿ ಒಂದು ಸಾಫ್ಟ್ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡ್ಕೊಂಡು ಬಂದ್ರೆ, ಈ ಸಿನಿಮಾದಲ್ಲಿ ಒಂದು ರಫ್ ಕ್ಯಾರೆಕ್ಟರ್ ನಿಮ್ಮ ಮುಂದೆ ಬಂದಿದೆ, the ruler ಕೂಡ ಆಗಿದ್ದೀರಾ, ಎಷ್ಟು ಚೇಂಜಸ್ ಇದೆ ಅಂತ ಸರ್ ಆಕ್ಟಿಂಗ್?
ಆ್ಯಕ್ಟಿಂಗಲ್ಲಿ ಚೇಂಜಸ್ ಅಂತಂದರೆ ಆಬ್ವಿಯಸ್ಲಿ ಆ ಒಂದು ಪಾತ್ರ ತುಂಬ ಟೈಮ್ ಜನ ಎಲ್ಲ ನೋಡಿದ್ದಾರೆ, ಸೊ ಅದಕ್ಕೆ ಅಡ್ಜಸ್ಟ್ ಆಗೋಗಿರ್ತಾರೆ. ಆ್ಯಂಡ್ ಒಬ್ಬ ಆ್ಯಕ್ಟರ್ ಎಲ್ಲ ಪಾತ್ರದಲ್ಲೂ ಅಷ್ಟೇ ಕನ್ವಿಕ್ಷನಿಂದ ಮಾಡದೆ ಮಾತ್ರ ಆ್ಯಸ್ ಅ ಆರ್ಟಿಸ್ಟ್ ಆಗಿ ನಿಂತ್ಕೊಳ್ಳೋಕೆ ಸಾಧ್ಯ. ಸೊ ಗುರು ಸರ್ ಒಂದು ಕಂಪ್ಲೀಟ್ಲಿ ಆ ಕ್ಯಾರೆಕ್ಟರ್ನ ಜನ ಮರೆತು ಈ ಒಂದು ಕ್ಯಾರೆಕ್ಟರ್ ಶಿಫ್ಟ್ ಆಗಬೇಕು ಅನ್ನೋ ಥರನೇ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ರು. ಆ್ಯಸ್ ಅ ಆರ್ಟಿಸ್ಟ್ ನಾನು ಏನೇನೆಲ್ಲ ಮಾಡಬೇಕಿತ್ತು ಒಂದು ಪ್ರಿಪ್ರೇಷನ್ ಮಾಡಿ ರಿಸಲ್ಟ್ ನೀವು ಇವತ್ತು ನೋಡ್ತಿದ್ದೀರಾ.
ಸರ್, ಆ ಸ್ಟೋರಿನ ರೈಟ್ ಮಾಡಿ ಸ್ಟೋರಿಗೆ ಇವರೇ ಹೀರೋ ಆಗಿ ತಗೊಬೇಕು ಅಂತ ಯಾಕೆ ಅನಿಸ್ತು?
ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗತ್ತೆ, ಕಿರಣ್ ರಾಜ್ ಬಿಟ್ಟು ಬೇರೆ ಯಾರಾದರೂ ಆರ್ಟಿಸ್ಟ್ ಇದಕ್ಕೆ ಕನೆಕ್ಟ್ ಆಗ್ತಿದಾರ ಅಂತ.
ಅದೇ
ಅಂದರೆ ಆ ಸ್ಕ್ರಿಪ್ಟು, ಆ ಕ್ಯಾರೆಕ್ಟ್ರು ಅವರಿಗೆ ಅಷ್ಟು ಆಪ್ಟ್ ಆಗಿದೆ. ಆಮೇಲೆ ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡು ಮಾಡಿದ ಸ್ಕ್ರಿಪ್ಟು.
ಸ್ಕ್ರಿಪ್ಟ್
ಸೊ ಅದಕ್ಕೆ ಅಷ್ಟು ನೀಟಾಗಿ ಇವತ್ತು ಜನಗಳಿಗೆ ಕನೆಕ್ಟ್ ಆಗ್ತಾ ಇದೆ.
ಕನೆಕ್ಟ್ ಆಗ್ತದೆ.
ಹೌದು.
ಮ್ಯಾಮ್, ನಿಮ್ಮ ಹತ್ರ ಸಿನಿಮಾ ಬಂದಾಗ ನೀವು ಇದು ಸಿನಿಮಾವನ್ನ ಒಪ್ಕೊಬೇಕು ಅಂತ ಯಾಕೆ ಅನಿಸ್ತು?
Because ನನಗೆ ಒಂದು ಡಿಫ್ರೆಂಟ್ ಶೇಡ್ ಇದೆ ಈ ಸಿನಿಮಾದಲ್ಲಿ. ತುಂಬ ಅಂದರೆ ಯೂಶಲಿ ನನ್ನ ಹೋಮ್ಲಿ ಹುಡುಗಿಯಾಗಿ ಅಲ್ಲದೆ ಬೇರೆ ರೀತಿಲಿ ತೋರಿಸ್ಕೊಳ್ಳೋ ಶೇಡ್ ಇತ್ತು. ಸೊ ಹಾಗಾಗಿ ಆ್ಯಂಡ್ ಪಾತ್ರ ತುಂಬ ಅಂದರೆ ಯಾವುದೇ ಸುಮ್ಮನೆ ಹಿಂಗೆ ಒಂದು ಗ್ಲ್ಯಾಮರಸ್ ಆಗಿ ಬಂದು ಹೋಗೋ ಪಾತ್ರ ಅಲ್ಲ, ಅಥವಾ ಏನು ಕನೆಕ್ಟ್ ಆಗದಿರೋ ಪಾತ್ರ ಅಲ್ಲ. ನನ್ನ ಪಾತ್ರಕ್ಕೆಲ್ಲ ಕನೆಕ್ಟ್ ಆಗ್ತಾರೆ. ಅಂದರೆ ಆ ಫೀಲ್ ನಾನು ಜನಕ್ಕೆ ಕೊಡಬೇಕು ಅಂತ ಈ ಸಿನಿಮಾನ ಒಪ್ಕೊಂಡಿದ್ದು.
ಎಸ್
ಜನ ಇಷ್ಟಪಡ್ತಿರೋದು ಆಬ್ವಿಯಸ್ಲಿ ಒಂದಷ್ಟು ರೆಸ್ಪಾನ್ಸ್ ಎಲ್ಲ ಏನು ಬರ್ತಿದೆ, ಒಂದು ಪರ್ಟಿಕ್ಯುಲರ್ ಸೀನ್ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೊ ಯಾವ ಯಾವುದೇ ಕೆಲಸದಲ್ಲೂ ನಮ್ಮದು ಜೆನ್ವಿನ್ ಎಫರ್ಟ್ ಇದ್ದಾಗ ಅದಕ್ಕೊಂದು ರೆಕಗ್ನಿಷನ್ ಇದ್ದೇ ಇದೆ. ಆ್ಯಂಡ್ ಯಾವುದೇ ಒಂದು ಪ್ರಾಡಕ್ಟ್ ಚೆನ್ನಾಗಿದ್ದಾಗ ಜನ ಅದನ್ನು ಅಪ್ರಿಷಿಯೇಟ್ ಮಾಡೇ ಮಾಡ್ತಾರೆ.
ಎಸ್
ಸೊ ನೀವೇ ರೆಸ್ಪಾನ್ಸ್ ನೋಡ್ತಿದ್ದೀರಾ, ಜನ ಎಲ್ಲ ಹೇಗೆ ಬಂದಿದ್ದಾರೆ. ಆ್ಯಂಡ್ ಸಿ, ಇದೆಲ್ಲ ಆರ್ಗ್ಯಾನಿಕ್ ನಮಗೆ, ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಈ ಥರ ಎಲ್ಲ ಆಗ್ತಿರೋದು. So feel blessed.
Cinema ರಿಲೀಸ್ಗೆ ನಾಳೆ ಸಿನಿಮಾ ರಿಲೀಸ್ ಒಂದು ಇನ್ಸಿಡೆಂಟ್ ಆಗುತ್ತೆ ನಿಮಗೆ, ಆಗ ಯಾವ ಥರ ಇದಾಯ್ತು? ಭಯ ಒಂದ್ ರೀತಿ, ಏನಕ್ಕೆ ಆಕ್ಸಿಡೆಂಟ್ ಆಗಿದ್ದು, ಆ ಕಾರಣ ಹೇಳ್ಬೋದಾ?
ಭಯ ಕಾರಣ ಆಲ್ಮೋಸ್ಟ್ ಎಲ್ಲ ಚಾನಲ್ಲು ಬಂದಿದೆ ಅದು. ಬಟ್ ಆಗಿದ್ದೇನಂತಂದ್ರೆ, ಸಿ, ಎರಡು ವರ್ಷ ಒಂದು ಒಂದು ಪರ್ಟಿಕ್ಯುಲರ್ ಡೇಗೆ ಅಂತ ಕೆಲಸ ಮಾಡ್ತಿರ್ತೀವಿ.
ಕೆಲಸ
ಆ ಡೇ ನಾನು ಹೋದಾಗ ನಂದು ಕಟೌಟ್ ನೋಡಬೇಕು, ಜನ ಎಲ್ಲ ನೋಡಬೇಕು, ಅದಕ್ಕೆ ಹೋಗೋಕ್ಕಾಗಲ್ಲ ಅಂತ ಒಂದು ತುಂಬ ಬೇಜಾರಿತ್ತು.
ಎಸ್
ಆ್ಯಂಡ್ ಏನೋ ಒಂದು ಇಂಪಾರ್ಟೆಂಟ್ ನಡೀತಿದೆ, ನಾನಲ್ಲಿ ಪ್ರೆಸೆಂಟ್ ಇಲ್ಲ ಅಂದಾಗ ಅದು ಮೆಂಟಲಿನೂ ಕೂಡ ತುಂಬ ಎಫೆಕ್ಟ್ ಆಗ್ತಾ ಇರುತ್ತೆ.
ಎಸ್
ಸೊ ಆ ಥರ ಒಂದಿತ್ತು. ಬಟ್ ಎನಿವೇ, ಸೆಕೆಂಡ್ ಡೇ ಹೋದಾಗಲೂ ಸೇಮ್ ರಿಯಾಕ್ಷನ್ ಬಂತು.
ಹುಷಾರಾಗಿ
ಸೊ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗಿದೆ.
ಆ ರಿಯಾಕ್ಷನ್ಸ್ ಇಂದ ಖುಷಿ ಆಯ್ತಲ್ಲ ಸರ್, ಫಸ್ಟ್ ಡೇ ಆಗಿಲ್ಲ ಅಂದ್ರೂ ಸೆಕೆಂಡ್ ಡೇ ಆಗಿದ್ದಂತ ಖುಷಿ ಒಂದ್ ರೀತಿ ಡಿಫರೆಂಟ್ ಆಗಿದೆ.
ಹೌದೌದು ಹೌದು ಆಬ್ವಿಯಸ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಕೆಲಸ ಮಾಡೋದೇ ಒಂದು ಅಪ್ರಿಸಿಯೇಷನ್ಗೋಸ್ಕರ.
ಎಸ್
ಆ ಅಪ್ರಿಸಿಯೇಷನ್ ಸಿಕ್ಕಿದಾಗ ನಿಮಗೆ ಇನ್ನೂ ಜಾಸ್ತಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಸ್ ಸರ್, ನೆಕ್ಸ್ಟ್ ಯಾವ್ಯಾವ ಪ್ರಾಜೆಕ್ಟ್ ಬೆಳ್ಳಿತೆರೆ ಆಗಿರ್ಬೋದು, ಕಿರುತೆರೆ ಆಗಿರ್ಬೋದು, ಯಾವ್ದ್ರಲ್ಲಿ ಸೆಲೆಕ್ಟ್ ಮಾಡಿದ್ದೀರಾ ಸರ್?
ಇದೊಂದಾಗ್ಲಿ, ಈಗ ಇದೊಂದು ನೀಟಾಗಿ ಆಗ್ಲಿ, ಚೆನ್ನಾಗಾಗ್ಲಿ, ಅದಾದ್ಮೇಲೆ
ಆಗ್ತಿದೆ ಸರ್ ಇದು, ಅದ್ರ ನೆಕ್ಸ್ಟ್ ಪ್ಲಾನ್ಸ್ ಏನು ಇಟ್ಕೊಂಡಿದ್ದೀರಾ?
ನೋಡಿ ಇದಕ್ಕೆ ಅಂತಾನೆ ಸ್ಪೆಷಲ್ ಆಗಿ ಏನೋ ಒಂದು ಅನೌನ್ಸ್ಮೆಂಟ್ ಮಾಡಿದ್ದೆ. ಸೊ ಆಬ್ವಿಯಸ್ಲಿ ನೆಕ್ಸ್ಟ್ಗೂ ಅದೇ ಥರ ಏನೋ ಒಂದು ಹುಡುಕಿ ಅನೌನ್ಸ್ಮೆಂಟ್ ಮಾಡ್ತೀನಿ.
ಅನೌನ್ಸ್ಮೆಂಟ್
ಬಟ್ ಈಗ ಕಾನ್ಸಂಟ್ರೇಷನ್ ರಾನಿ ಬಿಟ್ಟು ಬೇರೆ ಈಗ ಯಾವ ಎಲ್ಲೂ ಸದ್ಯಕ್ಕಿಲ್ಲ.
ಶೂಟಿಂಗ್ ಸೆಟ್ಟಲ್ಲಿ ಯಾರು ನಿಮಗೆ ತುಂಬಾ ಇರಿಟೇಟ್ ಅನ್ಸಿದ್ದು ಸರ್?
ಇರಿಟೇಟ್ ನನಗೆ ನಾನೇ ಇರಿಟೇಟ್ ಅನ್ನಿಸ್ತಾ ಇದ್ದೆ ಒಂದೊಂದು ಸಾರಿ.
ಅಷ್ಟು ಹಾಗಿದ್ರೆ
ಬೇರೆ ಯಾರು ನಮ್ಮ ಟೆಕ್ನಿಷಿಯನ್ ಆರ್ಟಿಸ್ಟ್ ಎಲ್ಲರೂ ತುಂಬ ಕೂಲಾಗಿ ಅವ್ರಿಗೆ ಹೇಳಿದ್ದು ಎಷ್ಟು ನೀಟಾಗಿ ಮಾಡ್ತಾಯಿದ್ರು. ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಆ ಪ್ರ- ಪ್ರತಿ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟ್ರು ಪಕ್ಕ ಆಪ್ಟು, ಇವನು ಇದೇ ಕರೆಕ್ಟ್ ಕರೆಕ್ಟಾಗಿದೆ ಅನ್ನೋ ಥರ ಅನಿಸುತ್ತೆ. ಅದು ಸುಮ್ಮ ಸುಮ್ಮನೆ ಅನಿಸಲ್ಲ. ಆ ಕ ಕಲಾವಿದರು ಆ ಕ್ಯಾರೆಕ್ಟರ್ನ ಅಷ್ಟು ಮೈ ಮೇಲೆ ಎಳ್ಕೊಂಡು ಮನಸ್ಸಲ್ಲಿ ಎಳ್ಕೊಂಡಾಗ ಅದರಲ್ಲಿ ಇನ್ವಾಲ್ವ್ ಆದಾಗ ಅಷ್ಟು ಅಷ್ಟು ನೀಟಾಗಿ ಪರ್ಫಾರ್ಮ್ ಮಾಡೋಕ್ಕಾಗತ್ತೆ. ಇನ್ನು ಟೆಕ್ನಿಕಲಿ ನೀವು ಸಿನಿಮಾದಲ್ಲಿ ನೋಡಿದ್ದೀರಾ, ನೀವು ನೋಡಿಲ್ಲ, ನೋಡಿ ಅಲ್ಲಿ ಟೆಕ್ನಿಕಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಹಂಗೆ ಕಟ್ಟಬೇಕಂದ್ರೂ ಟೆಕ್ನಿಕ್ ಟೆಕ್ನಿಷಿಯನ್ ಮೈ ಮೈಂಡ್ಸೆಟ್ ಕೂಡ ತುಂಬ ಕೂಲಾಗಿ ಕ್ರಿಯೇಟಿವ್ ಆಗಿ ಇರಬೇಕಾಗುತ್ತೆ. ಆ ವಾತಾವರಣ ತುಂಬ ಚೆನ್ನಾಗಿತ್ತು. ಆ ಥರದ್ದೆಲ್ಲ ಇರಿಟೇಷನ್ ಏನಿರಲಿಲ್ಲ. ಅದಕ್ಕೆ ಸಿನಿಮಾ ನೋಡಿದಾಗ ಇರಿಟೇಟ್ ಆಗ್ತಾ ಇಲ್ಲ, ಖುಷಿ ಆಗ್ತಾ ಇದೆ.
ಖುಷಿ ಸರ್. ಏನೋ
ನಮಗೆ ಮೈಸೂರಲ್ಲಿ ವಿಷ್ಣುವರ್ಧನ್ ಸರ್ ಸ್ಮಾರಕದಲ್ಲಿ ಶೂಟಿಂಗ್ ಮಾಡಿದ್ದು. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್, because ನಾನು ಮೈಸೂರವಳು ಆ್ಯಂಡ್ ಕಿರಣ್ ಸರು ಕೂಡ ಮೈಸೂರವರು. ಒಂಥರ ಏನು ನಮ್ಮ ಮನೆ ವಾತಾವರಣದಲ್ಲೇ ಶೂಟಿಂಗ್ ಮಾಡ್ತಿದ್ದೀವಿ ಅನ್ನೋ ಫೀಲಿಂಗ್.
ಸೊ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ರವಿಶಂಕರ್ ಅವರು, ಬಿ ಸುರೇಶ್ ಅವರು, ಮೈಕೋ ನಾಗರಾಜ್, ಯಶ್ ಶೆಟ್ಟಿ, ಉಗ್ರಂ ಮಂಜು, ಉಗ್ರಂ ರವಿ, ಧರ್ಮಣ್ಣ, ಆ, ಸೂರ್ಯ ಕುಂದಾಪುರ್, ಚೇತನ್ ದುರ್ಗ, ಆಮೇಲೆ ಸುಜಯ್ ಶಾಸ್ತ್ರಿ. ಸೊ ಈ ಥರ ದೊಡ್ಡ ಕಲಾವಿದರ ದಂಡೆ ಇದೆ. ಇಡೀ ಸಿನಿಮಾ ನಿಮಗೆ ಆ ಒಂದು ಎರಡು ಕಾಲು ಗಂಟೆ ನಿಮಗೆ ಒಬ್ಬ ಒಬ್ಬರಾದ್ಮೇಲೆ ಒಬ್ಬರು ಆ ಥರ ನಿಮ್ಮನ್ನು ರಂಜಿಸ್ತಾರೆ. ಅದ್ಭುತವಾದ ಪಾತ್ರಗಳನ್ನು ಮಾಡಿದ್ದಾರೆ. ಆಮೇಲೆ ಕರಿಸುಬ್ಬು ಅವರಿದ್ದಾರೆ. ಸೊ ಈ ಥರ ಒಂದು ದೊಡ್ಡ ಕಲಾವಿದರ ದಂಡೆ ಇದೆ. ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ಮಣಿಕಾಂತ್ ಕದ್ರಿ ಅವರು ಸಂಗೀತ ಮಾಡಿದ್ದಾರೆ. ಸಚಿನ್ ಬಸ್ರೂರ್ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. ಕಾಂತಾರ ಎಲ್ಲ ಖ್ಯಾತಿ ಪ್ರಮೋದ್ ಮರವಂತೆ ಅವರು ಐದು ಹಾಡುಗಳನ್ನ ಬರೆದಿದ್ದಾರೆ. ಆಮೇಲೆ ಸ್- ವಿನಯ್ ಮಾಸ್ ಸಾರಿ ವಿನೋದ್ ಮಾಸ್ಟ್ರು ಆರು ಫೈಟ್ಗಳನ್ನು ಕಂಪೋಸ್ ಮಾಡಿದ್ದಾರೆ.
ವಿನೋದ್.
ಸ್ಪೆಷಲಿ ಮೈಸೂರು ನಮ್ಮ ಭಾಗದ ಜನರಿಗೆ ನಾನು ಹೇಳೋದೇನೆಂದರೆ, ನೀವು ತುಂಬ ಇದು ಫ್ಯಾಮಿಲಿ ಆ್ಯಕ್ಷನ್ ಸಿನಿಮಾ. ನಮ್ಮ ಸಿನಿಮಾಗಳನ್ನು ನೋಡ್ಕೊಂಡು ಬಂದ ಆ, ನಿಮ್ಗೆ ಯೂಟ್ಯೂಬ್ಗಳಲ್ಲೆಲ್ಲ ಆ, ನೋಡಿ ಆ ಫ್ಯಾಮಿಲಿ ರಿಯಾಕ್ಷನ್ ಹೆಂಗಿದೆ ಅಂತ, ಚಿಕ್ಕ ಮಕ್ಕಳು, ಗಂಡ ಹೆಂಡತಿ ಈ ಥರ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗಳು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಆ, ಧ- ಧನುಂಜಯ್ ಅವರು ಮ್ಯೂಸಿಕ್ಕು, ದೊಡ್ಡ ದೊಡ್ಡ ಕಲಾವಿದರ ಜೊತೆಲಿ ದೊಡ್ಡ ದೊಡ್ಡ ಕಲಾವಿದ ಟೆಕ್ನಿಷಿಯನ್ ದಂಡು ಈ ಸಿನಿಮಾದಲ್ಲಿದೆ. ಒಂದು ಎಲ್ಲ ಪ್ಯಾಕೇಜ್ ನಿಮ್ಗೆ ಹೇಳ್ದಾಗೆ ಕಾಮಿಡಿಯನ್ಸ್ಗಳು, ಆ್ಯಕ್ಷನ್ನು, ಮೂರು ಜನ ಹೀರೋಯಿನ್ಸ್ ಇದ್ದಾರೆ. ರಾಧ್ಯ ಮೈಸೂರು ಅವರು, ಆಮೇಲೆ ಶ- ಆ, ಸಮೀಕ್ಷಾ ಅಂತ ಶಿವಮೊಗ್ಗದವರು, ಅಪೂರ್ವ, ಆ, ಈ ಥರ ಒಳ್ಳೆ ಹೀರೋಯಿನ್ಸ್ಗಳು ತುಂಬ ಬ್ಯೂಟಿಫುಲ್ ಆಗಿ ಅವರ ಕ್ಯಾರೆಕ್ಟರ್ಗಳನ್ನು ನಿಭಾಯಿಸಿದ್ದಾರೆ. ಈ ಥರದ ಎಲ್ಲ ಮಿಕ್ಸ್ಡ್ ಇಮೋಷನ್ಸ್ಗಳನ್ನು ನಿಮ್ಗೆ ಒಂದೇ ಸಿನಿಮಾದಲ್ಲಿ ಬೇಕು ಅಂದರೆ ರಾನಿ ಸಿನಿಮಾ ನೋಡ್ಬೋದು. ಆಮೇಲೆ ಕಿರಣ್ ರಾಜ್ ಅವ್ರನ್ನ ನೀವು ಈಗಾಗಲೇ ಟೀಸರ್, ಟ್ರೈಲರ್, ಪೋಸ್ಟರ್ಗಳಲ್ಲಿ ನೋಡಿರ್ತೀರಿ. ಹಿಂದೆಂದೂ ನೀವು ನೋಡದೇ ಇದ್ದ ಕಿರಣ್ ರಾಜ್ ಈ ಸಿನಿಮಾದಲ್ಲಿ ನಿಮ್ಗೆ ಕಾಣಿಸ್ಕೊಳ್ತಾರೆ. ಅವರ ಅಭಿನಯಕ್ಕೆ ಇವತ್ತು ಇಡೀ ಕರ್ನಾಟಕ, ಇಡೀ ಸಿನಿಮಾ ರಂಗ ಮಾತಾಡ್ತಾ ಇದೆ. ಕರ್ನಾಟಕ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ದೊಡ್ಡ ಸ್ಟಾರ್ ನಟ ಸಿಕ್ಕಿದ್ದಾನೆ, ಒಬ್ಬ ಆ್ಯಕ್ಷನ್ ಹೀರೋ ಸಿಕ್ಕಿದ್ದಾನೆ. ಆ, ಬೇರೆ ಬೇರೆ ಅವರವರ ಪ್ರಾಸ್ಪೆಕ್ಟಿವಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಅವರು ನಿಮ್ಮ ಮೈಸೂರವ್ರು ಅನ್ನೋದು ನಿಮಗೂ ನಮಗೂ ಎಲ್ಲ ಹೆಮ್ಮೆ. ಮೈಸೂರಲ್ಲಿ ಇದು ತುಂಬ ಜನ ನೋಡಬೇಕು. ಮೈಸೂರು ತುಂಬ ದೊಡ್ಡ ದೊಡ್ಡ ಕಲಾವಿದರನ್ನು ಕೊಟ್ಟ ಊರು. ಆ, ಮತ್ತೆ ಇಬ್ಬರು ಕಲಾವಿದರು ನಮ್ಮ ಸಿನಿಮಾದ ಮುಖಾಂತರ, ರಾಧ್ಯ ಇರ್ಬೋದು, ಕಿರಣ್ ರಾಜ್ ಅವರು, ಬಿಗ್ ಸ್ಕ್ರೀನಿಗೆ ಬಿಗ್ ರೇಂಜಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಎಲ್ಲ ಮೈಸೂರು ಅವರು ಜೊತೆಯಲ್ಲಿ ಎಲ್ಲ ಕನ್ನಡದ ಸಿನಿಮಾ ಪ್ರೇಮಿಗಳು ರಾನಿ ಸಿನಿಮಾ ನೋಡಿ. ಈಗಾಗಲೇ ಸಿನಿಮಾ ರಿಲೀಸ್ ಆಗಿದೆ, ದೊಡ್ಡ ಯಶಸ್ವಿಯಾಗಿ ಓಡ್ತಾ ಇದೆ, ಅದ್ಭುತವಾದ ಪ್ರತಿಕ್ರಿಯೆ ಸಿಗ್ತಾ ಇದೆ. ನಾವೆಲ್ಲ ಊರುಗಳಿಗೆ ವಿಸಿಟ್ ಕೊಡ್ತಾ ಇದ್ವಿ. ಇವತ್ತು ಮೈಸೂರಿಗೆ ಬಂದಿದ್ವಿ, ಡಿ ಆರ್ ಸಿ. ಸೊ ಅಲ್ಲಿ ಅವ್ರದ್ದು ರಿಯಾಕ್ಷನ್ಗಳನ್ನು ನೀವು ನೋಡಿ, ಆ ಸಿನಿಮಾ ನೋಡಿದವ್ರು ಏನಂದ್ರು ಅದನ್ನ ನೋಡಿ, ಅದ್ರ ಮೇಲೆ ನೀವು ಸಿನಿಮಾ ನೋಡಿ, ನಿಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ ಹೇಳ್ಕೊಳ್ತೀನಿ. ಸ್ಪೆಷಲಿ ಈ ಸಿನಿಮಾ ಓ ಟಿ ಟಿಗೆ ಬರಲಿ, ಟಿ ವಿಗೆ ಬರಲಿ, ಅಲ್ಲಿ ನೋಡೋಣ ಅಂತ ಡಿಸೈಡ್ ಮಾಡಬೇಡಿ.
ಯಾಕಂದರೆ ಇದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಪಡೆಯುವಂಥ ಸಿನಿಮಾ. ಈ ಸಿನಿಮಾದ ಸೌಂಡ್ ಡಿಸೈನ್ ಒಂದು ಸಿಕ್ಸ್ ಮಂತ್ ನಾವು ಆ, ಹೈದರಾಬಾದಲ್ಲಿ ಬರೀ ಸೌಂಡ್ ಡಿಸೈನಿಗೆ ಕೂತ್ಕೊಂಡಿದ್ವಿ. ಬರೀ ಮ್ಯೂಸಿಕ್ ಮಿಕ್ಸಿಂಗ್ಗೆ ಅದನ್ನು ಮೂರು ತಿಂಗಳು ಮಾಡಿದ್ವಿ. ಇದೆಲ್ಲ ಒಂದು ವಾರ ಹತ್ತು ದಿನದಲ್ಲಿ ಮಾಡಿದ ಕೆಲಸ ಮಾಮೂಲಿ ಸಿನಿಮಾಗಳಲ್ಲಿ. ಸೊ ಇದು three months, four months, six month ಎಲ್ಲ ಸ್ಪೆಷಲ್ ಆ ಎಫೆಕ್ಟ್ಸ್ಗಳನ್ನು ಬಳಸಿ ಮಾಡಿರುವಂಥ ಸಿನಿಮಾ. ಸೊ ಇದು ವಿಶೇಷವಾದ ಅನುಭವ ನಿಮಗೆ ಕೊಡುತ್ತೆ, ಅದು ಥಿಯೇಟ್ರಲ್ಲಿ ನೋಡಿದ್ರೆ ಮಾತ್ರ. ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಈ ಸಿನಿಮಾನ ನೋಡಿ. Thank.